ನಮಸ್ಕಾರ. ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಮರುಸಿಂಚನ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬರುವಂತ ಬುನಾದಿ ಹಂತ ಚಟುವಟಿಕೆ ಹಾಳೆ ಹದಿನಾರು ಆಗಿರುವಂತದ್ದು. ಇದರಲ್ಲಿ ಬರುವಂತದ್ದು ನಕ್ಷತ್ರಗಳು, ಗ್ರಹಗಳು ಮತ್ತು ಉಪಗ್ರಹಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಚಟುವಟಿಕೆಯನ್ನು ನಿರ್ವಹಿಸಿಕೊಂಡು ಪ್ರಾಕ್ಟೀಸ್ ಮಾಡಿಕೊಳ್ಬೇಕಾಗಿರುವಂತದ್ದಾಗಿದೆ. ಯಾವ ರೀತಿಯಾಗಿ ನಾವು ಮಾದರಿಯಾಗಿ ಉತ್ತರಿಸುತ್ತಾ ಬರುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಬನ್ನಿ, ಈ ಒಂದು ಚಟುವಟಿಕೆ ಹಾಳೆಯಲ್ಲಿ ಏನಿದೆ ಅಂತ ಹೇಳಿ ನೋಡಿದಾಗ ಚಟುವಟಿಕೆ ಹಾಳೆ ಹದಿನಾರು ಇರುವಂತದ್ದಾಗಿದೆ. ನಕ್ಷತ್ರಗಳು, ಗ್ರಹಗಳು ಮತ್ತು ಉಪಗ್ರಹಗಳು ಅನ್ನೋ ಒಂದು ಟಾಪಿಕ್ ಇರುವಂತದ್ದು ಆಗಿದೆ. ಇದರಲ್ಲಿ ಬರುವಂತ ಚಟುವಟಿಕೆ ಒಂದು, ಈ ಕೆಳಗಿನವುಗಳ ಅರ್ಥ ಬರೆಯಿರಿ ಅಂತೇಳಿ ಕೇಳಿರುವಂತದ್ದು. ಉದಾಹರಣೆ ನೀಡಿ ಅರ್ಥ ಬರಿಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಯಾವ ರೀತಿಯಾಗಿವೆ ಅಂತ ಹೇಳಿ ನೋಡ್ಕೊಂಡ್ ಬರೋಣ. ಇಲ್ಲಿ ನಕ್ಷತ್ರ ಎಂದರೆ ಏನು ಅಂತ ಹೇಳಿ ಕೇಳಿರುವಂತದ್ದು. ಸ್ವತಂತ್ರವಾದ ಬೆಳಕನ್ನು ಹೊಂದಿದ್ದು ತನ್ನ ಗುರುತ್ವಾಕರ್ಷಣೆಯಿಂದ ಗ್ರಹಗಳನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಹೊಂದಿರುವ ಆಕಾಶ ಕಾಯವನ್ನ ನಕ್ಷತ್ರ ಅಂತ ಹೇಳಿ ಕರೆಯುವಂಥದ್ದು. ಇಲ್ಲಿ ನಕ್ಷತ್ರಕ್ಕೆ ಸ್ವತಂತ್ರವಾಗಿ ಬೆಳಕಿರ್ತದೆ, ಅದು ಆ ಬೆಳಕನ್ನು ಉತ್ಪಾದನೆ ಮಾಡುವಂತ ಸಾಮರ್ಥ್ಯ ಹೊಂದಿರುವಂತದ್ದು ನಕ್ಷತ್ರ ಆಗಿರುವಂತದ್ದು. ಆ ಈ ರೀತಿಯಾಗಿ ಉತ್ತರಿಸಬಹುದಾಗಿರುವಂತದ್ದು. ನೆಕ್ಸ್ಟ್ ಇದಕ್ಕೆ ಒಂದು ಉದಾಹರಣೆ ಅಂತ ಹೇಳಂದಾಗ ನಕ್ಷತ್ರಕ್ಕೆ ಉದಾಹರಣೆ ನಮ್ಮ ಸೂರ್ಯ ಉದಾಹರಣೆ ಆಗಿರುವಂತದ್ದಾಗಿದೆ. ಇಲ್ಲಿ ಸೂರ್ಯವನ್ನ ನೀವು ಬರೆದುಕೊಳ್ಬಹುದಾಗಿರುವಂತದ್ದು ಸೂರ್ಯ ಅಂತ ಹೇಳಿ ಮುಂದೆ ಉತ್ತರ ಉದಾಹರಣೆ ಅಂದಾಗ ಅದನ್ನ ಉತ್ತರಿಸಬಹುದಾಗಿರುವಂತದ್ದು ಆಗಿದೆ. ಇನ್ನು ನೆಕ್ಸ್ಟ್ ಇರುವಂತದ್ದು ಗ್ರಹ ಎಂದರೇನು ಅಂತ ಕೇಳಿದ್ರು. ನಕ್ಷತ್ರದ ಸುತ್ತ ಸುತ್ತುತ್ತಿರುವ ಒಂದು ಕಕ್ಷೆಯಲ್ಲಿ ಚಲಿಸುತ್ತಿರುವ ಆಕಾಶಕಾಯವನ್ನ ಗ್ರಹ ಅಂತ ಹೇಳಿ ಕರೆಯುವಂತದ್ದಾಗಿರ್ತದೆ. ಉದಾಹರಣೆಗಾಗಿ ಭೂಮಿ ಒಂದು ಗ್ರಹ ಆಗಿರುವಂತದ್ದಾಗಿದೆ, ಅಥವಾ ಬುಧ ಒಂದು ಗ್ರಹ ಆಗಿರುವಂತದ್ದಾಗಿದೆ, ಅಥವಾ ಗುರು ಒಂದು ಗ್ರಹ ಆಗಿರುವಂತದ್ದಾಗಿದೆ. ಯಾವ್ದಾದ್ರು ಒಂದನ್ನ ಬರಿಬಹುದಾಗಿರುವಂತದ್ದು. ಇಲ್ಲಿ ನಾವು ಭೂಮಿ ಅಂತ ಹೇಳಿ ಬರೆದಿರುವಂತದ್ದು. ಇನ್ನು ಉಪಗ್ರಹ ಎಂದರೇನು ಅಂತ ಹೇಳಿ ಕೇಳಿರುವಂತದ್ದು, ಒಂದು ಗ್ರಹದ ಸುತ್ತ ಪ್ರದಕ್ಷಿಣೆ ಹಾಕುತ್ತಿರುವ ಆಕಾಶಕಾಯವೇ ಉಪಗ್ರಹ ಆಗಿರುವಂತದ್ದು. ಉದಾಹರಣೆಗಾಗಿ ನಮ್ಮ ಒಂದು ಭೂಮಿಯ ಸುತ್ತ ಸುತ್ತುತ್ತಾ ಇರುವಂತದ್ದು ಯಾವುದು? ಚಂದ್ರ ಇರುವಂತದ್ದು ಆಗಿದೆ. ಇದು ಉಪಗ್ರಹ ಆಗಿರುವಂತದ್ದು ಆಗಿದೆ. ಈ ರೀತಿಯಾಗಿ ಈ ಒಂದು ಚಟುವಟಿಕೆ ಒಂದರಲ್ಲಿರುವಂತಹ ಮೂರು ಪ್ರಶ್ನೆಗಳನ್ನ ಉತ್ತರಿಸಬಹುದಾಗಿರುವಂತದ್ದು. ನೆಕ್ಸ್ಟ್ ಚಟುವಟಿಕೆ ಎರಡು ಬಂದಾಗ ಈ ಕೆಳಗಿನ ಚಿತ್ರಗಳನ್ನು ಗಮನಿಸಿ ಅವುಗಳ ಗ್ರಹ, ನಕ್ಷತ್ರ ಮತ್ತು ಉಪಗ್ರಹ ಎಂದು ಅವುಗಳ ಮುಂದೆ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ಚಿತ್ರಗಳನ್ನು ಕೊಟ್ಟಿದ್ದಾರೆ, ಅದರ ಮುಂದ್ಗಡೆ ಅದು ಯಾವುದಿದೆ, ಅದು ಗ್ರಹನ, ನಕ್ಷತ್ರನ ಅಥವಾ ಉಪಗ್ರಹನ ಅನ್ನುವಂಥದ್ದನ್ನ ಬರೆಯಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಚಿತ್ರ ನೋಡಿ, ಈ ಚಿತ್ರ ಏನ್ ಕಾಣಿಸ್ತಾ ಇದೆ? ಭೂಮಿಯ ಚಿತ್ರ ಇರುವಂತದ್ದಾಗಿರುವಂತದ್ದಾಗಿದೆ. ಇದು ಒಂದು ಗ್ರಹ, ಇಲ್ಲಿ ಭೂಮಿ ಅಂತ ಬರ್ತಿದ್ದೇವೆ, ಗ್ರಹ ಅಂತ ಹೇಳಿ ಬರೀಬೇಕಾಗಿರುವಂತದ್ದು ಆಗಿದೆ. ಇನ್ನು ಎರಡನೇ ಚಿತ್ರವನ್ನ ಗಮನಿಸಿ, ಇದು ಏನಿದೆ? ಸೂರ್ಯ ಇರುವಂತದ್ದಾಗಿದೆ. ಸೂರ್ಯ ಇದು ಏನಾಗಿರುವಂತದ್ದು? ಸೂರ್ಯ ಒಂದು ನಕ್ಷತ್ರ ಹೊಂದಿರುವಂತ ಆಗಿರುವಂತದ್ದು ಆಗಿದೆ. ನಕ್ಷತ್ರ ಇರುವಂತದ್ದು ಸ್ವತಂತ್ರವಾಗಿರುವಂತಹ ಬೆಳಕನ್ನ ಹೊಂದಿರುವಂತದ್ದು. ಹೈಡ್ರೋಜನ್, ಹಿಲಿಯಂ ಇಲ್ಲಿ ವಿಭಜನೆ ಕ್ರಿಯೆಯಿಂದ ಬೆಳಕು ಉತ್ಪಾದನೆ ಆಗುವಂತದ್ದು ಸಹ ಇಲ್ಲಿ ಆಗಿರುವಂತದ್ದು ಆಗಿದೆ. ಇನ್ನು ನೆಕ್ಸ್ಟ್ ನೋಡಿ, ಇಲ್ಲಿರುವಂತಹ ಚಿತ್ರ ಇರುವಂತದ್ದು ಯಾವುದು? ಚಂದ್ರ. ಇದು ಭೂಮಿಯ ಉಪಗ್ರಹ ಆಗಿರುವಂತದ್ದು, ಉಪಗ್ರಹ ಅಂತ ಹೇಳಿ ಬರೆದುಕೊಳ್ಬಹುದಾಗಿರುವಂತದ್ದು. ಇನ್ನು ಇಲ್ಲಿ ಒಂದು ನೀವು ಗಮನಿಸ್ತಾ ಇರುವಂತದ್ದಾಗಿದೆ, ಇದು ಪ್ಲೂಟೋ ಆಗಿರುವಂತದ್ದು. ಪ್ಲೂಟೋ ಅನ್ನುವಂಥದ್ದು ಒಂದು ಕುಬ್ಜ ಗ್ರಹ ಆಗಿರುವಂತದ್ದು ಆಗಿದೆ.
ಇನ್ನು ಇಲ್ಲಿರುವಂತದನ್ನು ನೀವು ಗಮನಿಸಬಹುದು. ಇದೇನಾಗಿರುವಂತದ್ದು ಗುರು ಗ್ರಹ ಆಗಿರುವಂತದ್ದಾಗಿದೆ, ಇದು ಗ್ರಹ ಆಗಿರುವಂತದ್ದು. ಇನ್ನು ಇಲ್ಲಿ ಒಂದು ನೀವು ಗಮನಿಸಬಹುದು, ಏನಾಗಿದೆ, ಅತಿ ದೂರದಲ್ಲಿರುವಂತದ್ದು ಯುರೇನಿಯಸ್ ಒಂದು ಗ್ರಹ ಆಗಿರುವಂತದ್ದು ಆಗಿದೆ. ಇನ್ನು ಇಲ್ಲಿ ನೋಡಿ, ಈ ಒಂದು ಚಿತ್ರವನ್ನು ಕೊಟ್ಟಿರುವಂತದ್ದು ಇದೇನಾಗಿದೆ, ಒಂದು ನಕ್ಷತ್ರ ಪುಂಜದ ಚಿತ್ರವನ್ನ ಕೊಟ್ಟಿದ್ದಾರೆ, ಅಥವಾ ಇದಕ್ಕೆ ಗ್ಯಾಲಕ್ಸಿ ಅಂತ ಹೇಳಿ ಕರೆಯುವಂತದ್ದು ಆಗಿದೆ. ನಕ್ಷತ್ರ ಪುಂಜ ಅಥವಾ ಗ್ಯಾಲಕ್ಸಿ. ಈ ಗ್ಯಾಲಕ್ಸಿಯಲ್ಲಿ ಅನೇಕ ನಕ್ಷತ್ರಗಳಿರುವಂತದ್ದಾಗಿದೆ, ಆ ಗ್ರಹಗಳಿರುವಂತದ್ದಾಗಿರ್ತದೆ, ಉಪಗ್ರಹಗಳಿರುವಂತದ್ದಾಗಿರ್ತದೆ, ಕ್ಷುದ್ರ ಗ್ರಹಗಳಿರುವಂತದ್ದಾಗಿರುವಂತದ್ದಾಗಿರ್ತದೆ. ಇಲ್ಲಿ ಉಲ್ಕೆಗಳು ಸಹ ಇಲ್ಲಿ ಸುತ್ತುವಂತದ್ದು ನೀವು ಗಮನಿಸಬಹುದಾಗಿರುವಂತದ್ದಾಗಿದೆ. ಹೀಗೆ ಇದೊಂದು ನಕ್ಷತ್ರ ಪುಂಜ ಇರುವಂತದ್ದಾಗಿದೆ. ಇದನ್ನ ಗ್ಯಾಲಕ್ಸಿ ಅಂತ ಹೇಳಿ ಕರೆಯುವಂತದ್ದಾಗಿದೆ. ನಮ್ಮ ಒಂದು ಸೌರವ್ಯೂಹ ಇರುವಂತದ್ದು ಹಾಲು ಹಾದಿ ಗ್ಯಾಲಕ್ಸಿ ಅಥವಾ ಮಿಲ್ಕಿ ವೇ ಗ್ಯಾಲಕ್ಸಿ ಅಂತ ಹೇಳಿ ಕರೆಯುವಂತದ್ದಾಗಿದೆ. ಇಲ್ಲಿ ಎರಡು ರೀತಿಯಾಗಿರುವಂತಹ ಗ್ಯಾಲಕ್ಸಿಗಳನ್ನ ನಾವು ಗಮನಿಸ್ತೇವೆ. ಆ ಸುರುಳಿ ಗ್ಯಾಲಕ್ಸಿ, ಎಲಿಪ್ಸಿಯಾ ಗ್ಯಾಲಕ್ಸಿ ಅಂತ ಸಹ ಗ್ಯಾಲಕ್ಸಿಗಳನ್ನ ಗಮನಿಸುವಂತದ್ದು ಆಗಿದೆ. ಇನ್ನು ಚಟುವಟಿಕೆ ಮೂರು, ನಕ್ಷತ್ರ ಮತ್ತು ಗ್ರಹಗಳಿಗಿರುವ ವ್ಯತ್ಯಾಸ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಯಾವ್ದಾದ್ರು ವ್ಯತ್ಯಾಸಗಳನ್ನ ಇಲ್ಲಿ ಬರೀಬೇಕಾಗಿರುವಂತದ್ದು. ಇಲ್ಲಿ ನಕ್ಷತ್ರ ಕೊಟ್ಟಿದ್ದಾರೆ, ಇಲ್ಲಿ ಗ್ರಹ ಕೊಟ್ಟಿರುವಂತದ್ದು. ಸ್ವತಂತ್ರ ಬೆಳಕು ಹೊಂದಿ ಹೊಂದಿವೆ ಇವು, ಅಥವಾ ಸ್ವತಂತ್ರವಾಗಿರುವಂತಹ ಬೆಳಕು ಉತ್ಪಾದನೆ ಮಾಡುವಂತ ಆ ಹೈಡ್ರೇ ಹೈಡ್ರೋಜನ್ ಮತ್ತು ಹೀಲಿಯಂ ವಿಭಜನೆ ಕ್ರಿಯೆಗಳು ನಡೆಯುವಂತದನ್ನ ಇಲ್ಲಿ ನಾವು ಗಮನಿಸುವಂತದ್ದಾಗಿದೆ. ಸ್ವತಂತ್ರ ಬೆಳಕು ಹೊಂದಿರುವಂತದ್ದು, ಸ್ವತಂತ್ರವಾಗಿ ಬೆಳಕು ಉತ್ಪಾದನೆ ಮಾಡುವಂತವು ನಕ್ಷತ್ರ ಆಗಿರುವಂತದ್ದು. ನಕ್ಷತ್ರ ಬೆಳಕನ್ನು ಪ್ರತಿಬಿಂಬಿಸುವಂತವು ಗ್ರಹಗಳಾಗಿರುವಂತದ್ದು. ತನ್ನ ಗುರುತ್ವಾಕರ್ಷಣೆ ಶಕ್ತಿಯಿಂದ ಗ್ರಹಗಳನ್ನು ಹಿಡಿದು ಇಡುವಂತಹ ಸಾಮರ್ಥ್ಯ ಹೊಂದಿರುವಂತದ್ದು ನಕ್ಷತ್ರಗಳಾಗಿರುವಂತದ್ದು. ನಕ್ಷತ್ರದ ಸುತ್ತ ಸುತ್ತುವಂತವು ಗ್ರಹಗಳಾಗಿರುವಂತದ್ದು. ಇನ್ನು ನಕ್ಷತ್ರ ಅತ್ಯಂತ ಬಿಸಿಯಾದ ಅನಿಲದ ಉಂಡೆಯಾಗಿರುವಂತದ್ದು ನಕ್ಷತ್ರ ಆಗಿದೆ. ಗ್ರಹಗಳಲ್ಲಿ ಘನ, ದ್ರವ ಮತ್ತು ಅನಿಲಗಳು ಹೊಂದಿರುವಂತದ್ದನ್ನ ನಾವು ಗಮನಿಸಬಹುದಾಗಿರುವಂತದ್ದು ಆಗಿದೆ. ಈ ರೀತಿಯಾಗಿ ಚಟುವಟಿಕೆ ಮೂರನ್ನು ಉತ್ತರಿಸಬಹುದಾಗಿರುವಂತದ್ದು. ಇನ್ನು ಚಟುವಟಿಕೆ ಮೂರರಲ್ಲಿ ಇಲ್ಲಿ ಗ್ರಹ ಪಾಠಕ್ಕೆ ಒಂದು ಚಟುವಟಿಕೆಯನ್ನು ಕೊಟ್ಟಿರುವಂತದ್ದಾಗಿದೆ. ಗ್ರಹಗಳು ಮತ್ತು ಉಪಗ್ರಹಗಳಿಗೆ ವ್ಯತ್ಯಾಸ. ಇಲ್ಲಿ ನಕ್ಷತ್ರ ಮತ್ತು ಗ್ರಹಗಳಿಗಿರುವ ವ್ಯತ್ಯಾಸವನ್ನು ಬರೆದಿದ್ದೇವೆ. ಹಾಗೆ ಗ್ರಹಗಳು ಮತ್ತು ಉಪಗ್ರಹಗಳಿಗಿರುವ ವ್ಯತ್ಯಾಸವನ್ನ ಬರೆಯಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಗ್ರಹಗಳು ಒಂದು ನಕ್ಷತ್ರದ ಸುತ್ತ ಸುತ್ತುವಂತದ್ದಾದ್ರೆ ಉಪಗ್ರಹಗಳು ಆಯಾ ಒಂದು ಗ್ರಹದ ಸುತ್ತ ಸುತ್ತುತ್ತಾ ಇರುವಂತದ್ದು ನೀವು ಗಮನಿಸಬಹುದಾಗಿರುವಂತದ್ದಾಗಿದೆ. ಈ ರೀತಿಯಾಗಿ ನೀವು ನೋಡಿಕೊಂಡು ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ಅಂಶಗಳಿಗೆ ಸಂಬಂಧಿಸಿರುವಂತಹ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಕಾಣಿಸುವಂತದ್ದಾಗಿರ್ತದೆ. ಅಲ್ಲಿ ಕ್ಲಿಕ್ ಮಾಡಿದಾಗ ಎಲ್ಲ ವಿಡಿಯೋಗಳು ನಿಮಗೆ ತೆರೆದುಕೊಳ್ಳುವಂತದ್ದಾಗಿರ್ತದೆ. ಇದರಲ್ಲಿ ನಿಮ್ಗೆ ಬೇಕಾಗಿರುವಂತಹ ವಿಡಿಯೋನ ಸೆಲೆಕ್ಟ್ ಮಾಡಿ ವೀಕ್ಷಣೆ ಮಾಡಿಕೊಂಡು ಬರಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಇತರ ವಿಡಿಯೋಗಳನ್ನು ವೀಕ್ಷಿಸ್ತಾ ಇರಿ. ಧನ್ಯವಾದಗಳು.